ಎಲ್ರಿಗೂ ನಮಸ್ಕಾರ. ಇವತ್ತಿನ ಕಥೆ ಕಪಟ ನರಿ. ಕಪಟ ನರಿ ಕೊನೆಗೆ ಏನಾಯ್ತು ಅನ್ನೋದೇ ಇವತ್ತಿನ ಕಥೆ. ಒಂದು ಕಾಡಲ್ಲಿ ಒಂದು ನರಿ ಇತ್ತು. ಅದು ಒಮ್ಮೆ ಹೀಗೇ ತಿರುಗಾಡ್ಕೊಂಡು ಒಂದು ದೇವಸ್ಥಾನದ ಹತ್ರ ಬಂತು. ಆ ದೇವಸ್ಥಾನದಲ್ಲಿ ಜನಗಳೆಲ್ಲ ಭಜನೆ ಮಾಡ್ತಾ ಇದ್ರು. ಉದ್ಧರಿಸಿ ಉಗೆಯನ್ನೀರೋ, ಉದ್ದಂಡ ದಿಂಡುರುಳಿ ಶರಣೆನ್ನೀರೋ, ಮಹತಾಯಿ ಮಹಮಾಯಿ ಜಗದಂಬೆ ಬರುತ್ತಾಳೆ ಸಾವಿರದ ಶರಣೆನ್ನೀರೋ, ಮಹತಾಯಿ ಮಹಮಾಯಿ ಜಗದಂಬೆ ಬರುತ್ತಾಳೆ ಸಾವಿರದ ಶರಣೆನ್ನೀರೋ ಅಂಥೇಳಿ ಮೈ ಮರೆತು ಭಜನೆ ಮಾಡ್ತಾ ಇದ್ರು. ಈ ನರಿ ಅವರು ಭಜನೆ ಮಾಡೋದನ್ನ ಆ ದೇವಸ್ಥಾನದ ಮರೆಯಲ್ಲಿ ಕೂತ್ಕೊಂಡು ನೋಡ್ತಾ ಇತ್ತು. ಜನಗಳೆಲ್ಲ ಭಕ್ತಿಯಿಂದ ಭಜನೆ ಮಾಡಿ, ಭಜನೆ ಮುಗಿದ ಮೇಲೆ ಎಲ್ಲರೂ ದೇವರಿಗೆ ನಮಸ್ಕಾರ ಮಾಡಿ ತಮ್ಮ ತಮ್ಮ ಮನೆಗೆ ಹೋದರು. ಆದರೆ ಜನಗಳು ಮನೆಗೆ ಹೋಗುವಾಗ ಮರೆತು ಒಂದು ತಾಳನ ಅಲ್ಲೇ ಬಿಟ್ಟು ಹೋಗ್ಬಿಟ್ರು. ಜನಗಳು ಹೋದ್ಮೇಲೆ ನರಿ ನಿಧಾನಕ್ಕೆ ದೇವಸ್ಥಾನದ ಒಳಗಡೆ ಹೋಗಿ ನೋಡ್ತು. ಅಲ್ಲಿ ಅದಕ್ಕೆ ಎರಡು ತಾಳಗಳು ಸಿಕ್ಕಿತು. ನರಿ ಅದನ್ನ ತಗೊಂಡು ಟಣ್ ಅಂತ ಹೊಡೀತು. ಆಗ ಟಣ್ ಟಣ್ ಅಂತ ಶಬ್ದ ಕೇಳಿ ಬಂತು. ಅದನ್ನ ಕೇಳಿದಾಗ ಈ ಕಪಟ ನರಿಗೆ ಒಂದು ಉಪಾಯ ಹೊಳಿತು. ಆ ಅಂತ ಅದು ಪ್ಲ್ಯಾನ್ ಮಾಡಿ ಆ ತಾಳಗಳನ್ನು ತಗೊಂಡು ಕಾಡಿಗೆ ಬಂತು. ಕಾಡಿಗೆ ಬಂದು ಆ ತಾಳನ ಯಾರಿಗೂ ಕಾಣಿಸ್ದೇ ಇರೋ ಜಾಗದಲ್ಲಿ ಬಚ್ಚಿಟ್ಟಿತು. ಬಚ್ಚಿಟ್ಟು ಆಮೇಲೆ ಸುತ್ತ ಇರೋ ಎಲ್ಲ ತನ್ನ ಗೆಳೆಯರಾದಂತಹ ಕಾಡಿನ ಪ್ರಾಣಿಗಳನ್ನು ಕರೀತು. ಕರೆದು ಹೇಳ್ತು, ಏ ಮನುಷ್ಯರು ಅದೇನೋ ಪೂಜೆ ಮಾಡಿ ನಾಡಲ್ಲಿರೋ ಒಂದು ದೊಡ್ಡ ರಾಕ್ಷಸನನ್ನ ಕಾಡಿಗೆ ಓಡಿಸ್ಬಿಟ್ಟಿದ್ದಾರೆ ಕಣ್ರೋ. ಆ ರಾಕ್ಷಸ ಕಾಡೊಳಗಡೆ ಬರೋದನ್ನ ನಾನೇ ಕಣ್ಣಾರೆ ನೋಡ್ದೆ. ಅವನು ಹೆಂಗ್ ಬೇಕಾದ್ರೂ ವೇಷ ಬದಲಿಸ್ತಾನಂತೆ. ಅವನು ಪ್ರಾಣಿ ಥರನೂ ಇರ್ತಾನಂತೆ, ಮನುಷ್ಯನ ಥರನೂ ಆಗ್ತಾನಂತೆ. ಈ ನಮ್ಮ ಕಾಡಲ್ಲಿ ರಾಕ್ಷಸ ಬಂದಿದ್ದಾನೆ, ನಾವಿನ್ನು ಹುಷಾರಾಗಿರ್ಬೇಕು ಅಂತ ಹೇಳಿ ಒಂದು ದೊಡ್ಡ ಸುಳ್ಳು ಸುದ್ದಿನ ಇಡೀ ಕಾಡಲ್ಲಿ ಹಬ್ಬಿಸ್ಬಿಡ್ತು.
ಈ ಕಪಟ ನರಿ ಮಾತನ್ನ ಕೇಳಿ ತೋಳ, ಕರಡಿ, ಮೊಲ, ಆನೆ ಹೀಗೆ ಎಲ್ಲ ಪ್ರಾಣಿಗಳು ನರಿ ಮಾತನ್ನ ನಂಬಿದ್ವು. ಮಾಮೂಲಿ ಪ್ರಾಣಿಗಳಷ್ಟೇ ಯಾಕೆ, ಕ್ರೂರ ಪ್ರಾಣಿಗಳಾದಂಥ ಚಿರತೆ, ಹುಲಿ, ಕಾಡಿನ ರಾಜ ಸಿಂಹನೂ ಕೂಡ ಈ ನರಿ ಹೇಳಿದ ಮಾತನ್ನ ನಂಬಿಡ್ತು. ಅವತ್ತಿಂದ ಕತ್ತಲಾದ ತಕ್ಷಣ ಎಲ್ಲ ಪ್ರಾಣಿಗಳು ತಮ್ಮ ತಮ್ಮ ಗುಹೆಯಿಂದ ಹೊರಗಡೆನೇ ಬರ್ತಿರ್ಲಿಲ್ಲ. ಕತ್ಲಾದ ತಕ್ಷಣ ಈ ನರಿ ತಾಳನ ಬಚ್ಚಿಟ್ಟಿತ್ತಲ್ಲ, ಆ ಬಚ್ಚಿಟ್ಟಿರೋ ಜಾಗಕ್ಕೆ ಹೋಗಿ ಟಣ್ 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 ಅಂತ ಜೋರಾಗಿ ಸದ್ದು ಮಾಡ್ತಾ ಇತ್ತು. ಇದು ಆ ರಾಕ್ಷಸ ಮಾಡೋ ಸದ್ದು ಅಂಥೇಳಿ ಎಲ್ಲ ಕಾಡಿನ ಪ್ರಾಣಿಗಳು ನಂಬಿ ಭಯ ಪಟ್ಕೊಂಡು ಹೊರಗಡೆ ಬರ್ತಾನೇ ಇರಲಿಲ್ಲ. ಹೀಗಿದ್ದಾಗ ಒಮ್ಮೆ ಒಂದಷ್ಟು ಮೊಲಗಳು ಹುಲ್ಲಿನ ಮೇಲೆ ಕೂತು, ಆಹಾ ಎಷ್ಟು ರುಚಿಯಾಗಿದೆಯಲ್ಲ ಅಂಥೇಳಿ ತಾವು ತಂದಂಥ ಗಡ್ಡೆ ಗೆಣಸುಗಳನ್ನು ತಿಂತಾ ಇದ್ವು. ಅದನ್ನ ಈ ನರಿ ಬಂಡೆ ಹಿಂದೆ ಔತ್ಕೊಂಡು ನೋಡಿ ತಾಳನ ತಗೊಂಡು ಟಣ್ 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 ಅಂತ ಸದ್ದು ಮಾಡಕ್ ಶುರು ಮಾಡ್ತು. ತಕ್ಷಣನೇ ಆ ಮೊಲಗಳೆಲ್ಲ ಗಡ್ಡೆ ಗೆಣಸುಗಳನ್ನ ಅಲ್ಲೇ ಬಿಟ್ಟು ಭಯ ಪಟ್ಕೊಂಡು ಆ ಜಾಗದಿಂದ ಓಡ್ ಹೋಗ್ಬಿಟ್ವು. ಅವು ಹೋದ ತಕ್ಷಣ ಈ ನರಿ ಬಂದು ಟಟ್ಟ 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 ಟಟ್ಟ, ಈ ಮೊಲಗಳೆಲ್ಲ ಭಯ ಪಟ್ಕೊಂಡು ಓಡ್ ಹೋದ್ವು. ಇವತ್ತು ಈ ಗಡ್ಡೆ ಗೆಣಸು ನನ್ನ ಪಾಲಿಗೆ, ನಾನೇ ಎಲ್ಲವನ್ನ ತಿಂದು ಖಾಲಿ ಮಾಡ್ತೇನೆ ಅಂತ ಹೇಳಿ ನರಿ ಅವುಗಳನ್ನೆಲ್ಲ ತಿಂದ್ಬಿಡ್ತು. ಆಮೇಲೆ ಆ ತಾಳನ ತಗೊಂಡು ಹಾಗೇ ಮುಂದೆ ಹೋಯ್ತು. ಮುಂದೆ ಹೋಗೋಷ್ಟರಲ್ಲಿ ಬಂಡೆ ಕಲ್ಲಿನ ಮೇಲೆ ಒಂದು ಕರಡಿ ಕೂತ್ಕೊಂಡಿತ್ತು. ಕೂತ್ಕೊಂಡು ಆಹಾ ಎಷ್ಟು ಚೆನ್ನಾಗಿದೆ ಜೇನು ಅಂಥೇಳಿ ಕರಡಿ ಬೆಟ್ಟಕ್ಕೋಗಿ ತಂದಂಥ ಜೇನನ್ನ ಸವಿತಾ ಇತ್ತು. ಈ ನರಿ ತಕ್ಷಣ ಅದನ್ನ ನೋಡಿದ್ದೇ ತಡ, ಅಲ್ಲೇ ಸೈಡಲ್ಲಿ ಔತ್ಕೊಂಡು ton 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 ಅಂತ ತಾಳನ ಕುಟ್ಟಕ್ಕೆ ಶುರು ಮಾಡ್ತು. ಆ ಶಬ್ದ ಕೇಳಿದ ತಕ್ಷಣ ಹೆದರಿದ ಕರಡಿ ಜೇನುತುಪ್ಪನ ಅಲ್ಲೇ ಬಿಟ್ಟು ಭಯ ಪಟ್ಕೊಂಡು ಎದ್ನೋ ಬಿದ್ನೋ ಅಂತ ಓಡ್ ಹೋಗ್ಬಿಡ್ತು. ನರಿ ತಕ್ಷಣ ಜೇನುತುಪ್ಪ ನನಗೆ, ಹಾ ಹಾ, ಆಹಾ, ಹ್ಮ್, ಆಹಾ, ತುಂಬ ಚೆನ್ನಾಗಿದೆ ಜೇನುತುಪ್ಪ. ಏ ಕರಡಿ, ಹೆಂಗೆ ನಿನ್ನನ್ನು ಒಂದೇ ಏಟಿಗೆ ಓಡಿಸಿದೆ ನೋಡೋ ಅಂತ ತಮಾಷೆ ಮಾಡ್ತಾ ಕರಡಿ ತಂದಂಥ ಜೇನುತುಪ್ಪನ ಈ ನರಿ ತಿಂದ್ಬಿಡ್ತು. ಆಮೇಲೆ ಹೀಗೆ ದಿನ ಕಳೀತಾ ಇರಬೇಕಾದ್ರೆ ಒಂದಿನ ಈ ನರಿಗನ್ನಿಸ್ತು, ಹ ಹ ಹ, ಬರೀ ಗಡ್ಡೆ ಗೆಣಸು ಜೇನುತುಪ್ಪ ಇಷ್ಟನ್ನೇ ತಿನ್ಕೊಂಡಿದ್ರೆ ಏನು ಮಜಾ ಇರುತ್ತೆ? ನನ್ನ ಹತ್ರ ಇರೋ ಈ ತಾಳದ ಸದ್ದಿಗೆ ಇಡೀ ಕಾಡೆ ಗಡ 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 ನಡುಗ್ತಾ ಇದೆ. ನಾನಿನ್ ಮುಂದೆ ಕ್ರೂರ ಪ್ರಾಣಿಗಳನ್ನ ಹೆದರಿಸ್ಬಿಡ್ತೀನಿ. ಹೆದರಿಸಿ ಅವು ತಿಂತಾವಲ್ಲ ಅವಕ್ರ ಮಾಂಸನ ತಿಂತೀನಿ ಅಂತ ನರಿ ಮುಂದಿನ ಪ್ಲ್ಯಾನನ್ನು ಮಾಡ್ಕೊಳ್ತು. ಹಾಗೇ ಮಾಡಿಕೊಂಡು ಮರುದಿನ ಮಾಂಸ ತಿಂತಾ ಇದ್ದ ಒಂದು ತೋಳದ ಹಿಂದೆ ನಿಂತು ತಾಳನ ಕುಟ್ತು. ತೋಳ ಭಯದಿಂದ ಹಿಂತಿರುಗಿ ನೋಡ್ದೇನೆ ಓಡ್ ಹೋದಾಗ ಆ ತೋಳ ತಿಂತ ಇದ್ದ ಮಾಂಸನ ಆನಂದ ಪಟ್ಕೊಂಡು ಈ ನರಿ ತಿಂದು ತೇಗ್ಬಿಡ್ತು. ಆಹಾ, ತಾಳ ಸಿಕ್ಕಿದ್ದು ಎಷ್ಟು ಒಳ್ಳೇದಾಯ್ತು, ಇನ್ನು ಮುಂದೆ ನನಗೆ ಆನಂದನೇ ಆನಂದ. ಹಸಿವಾದಾಗ ಏನು ಕಷ್ಟ ಪಡದೆ ಮಾಂಸ ತಿನ್ಬೋದು, ಬೇಡ ಅಂದಾಗ ಜೇನುತುಪ್ಪ ತಿನ್ಬೋದು, ಗಡ್ಡೆ ಗೆಣಸು ತಿನ್ಬೋದು ಅಂಥೇಳಿ ಕುಣಿತಾ ಕುಣಿತಾ ಈ ನರಿ ಖುಷಿ ಪಡ್ತು. ಅಷ್ಟರಲ್ಲಿ ಅಲ್ಲೊಂದು ಹುಲಿ ಯಾವುದೋ ದೊಡ್ಡ ಪ್ರಾಣಿಯ ಮಾಂಸನ ಎಳ್ಕೊಂಡು ಎಳ್ಕೊಂಡು ಹೋಗೋದು ಕಾಣಿಸ್ತು. ಮತ್ತೆ ಈ ಕಪಟ ನರಿ ಬಾಯಲ್ಲಿ ನೀರು ಊರ್ತು. ಆಹಾ, ಈ ಮಾಂಸನ ನಾನು ತಗೊಂಡು ಹೋಗಿ ನನ್ನ ಗುಹೆಯಲ್ಲಿಟ್ಕೊಂಡ್ರೆ ಒಂದು ವಾರ ಪೂರ್ತಿ ಹಾಯಾಗಿ ಇದನ್ನ ತಿನ್ಬೋದು ಅಂತ ಅಂದ್ಕೊಂಡು ನರಿ ಮತ್ತೆ ನಿಧಾನಕ್ಕೆ ಹುಲಿ ಹಿಂದೆ ಹೋಯ್ತು. ಆದರೆ ಈ ನರಿ ಮಾಡ್ತಾ ಇದ್ದ ಮೋಸ ವಂಚನೆನ ಮರದಲ್ಲಿ ಮರದ ಮೇಲೆ ಕೂತ್ಕೊಂಡಿದ್ದ ಕಾಗೆ ಕೋಗಿಲೆಗಳು ನೋಡ್ತಾನೇ ಇದ್ವು. ನೋಡಲ್ಲಿ ಕಾಗೆರಾಯ, ಹುಲಿಯನ್ನ ತಿನ್ನೋ ಮಾಂಸನ ಈ ನರಿ ದೋಚ್ಬೇಕು ಅಂತ ಹೋಗ್ತಾ ಇದ್ದಾನೆ. ಈ ಸಾರಿ ನಾವು ಸುಮ್ಮನೆ ಇರೋದು ಬೇಡ, ಕಾಡಿನ ರಾಜನ್ಗೆ ತಿಳಿಸ್ಬಿಡೋದು ಒಳ್ಳೇದು ಅಂತ ಕೋಗಿಲೆ ಹೇಳ್ತು. ಹೌದು ಹೌದು, ನಾವೀಗ ಸುಮ್ಮನೆ ಇರಬಾರ್ದು ಅಂತ ಕಾಗೆನೂ ಹೂಗುಡ್ತು. ಕಾಗೆ ಕೋಗಿಲೆ ಇಬ್ರೂ ಸೇರಿ ಕಾಡಿನ ರಾಜನ ಬಳಿಗೆ ಹೋದ್ವು. ಹೋಗಿ ಈ ನರಿ ಮಾಡ್ತಾ ಇರೋ ಮೋಸ ವಂಚನೆಯನ್ನ ಹೇಳಿದ್ವು.
ದೊರೆಯೇ, ನೀವು ಈ ಕ್ಷಣನೇ ಬಂದ್ರೆ ನರಿ ಮೋಸನ ನೀವು ನೋಡಬಹುದು ಅಂತ ಕೋಗಿಲೆ ಹೇಳ್ತು. ತಕ್ಷಣನೇ ಸಿಂಹ ಕೋಗಿಲೆ ಕಾಗೆ ತೋರಿಸಿದ ಜಾಗಕ್ಕೆ ಬಂತು. ಹುಲಿ ಗುಹೆ ಹಿಂದೆ ಅವುತ್ಕೊಂಡು ಈ ನರಿ ತಾಳ ಕುಟ್ಟೋದನ್ನ, ಹುಲಿಯು ಬೆದರಿ ಮಾಂಸನ ಬಿಟ್ಟು ಓಡ್ ಹೋಗೋದನ್ನ ಸಿಂಹ ನೋಡ್ತು. ಆಗ ಅದಕ್ಕೆ ಕೋಪ ಬಂತು. ತಡಿಯಕ್ಕಾಗದೆ ಒಮ್ಮೆಲೆ ಈ ಕಪಟ ನರಿ ಮೇಲೆ ಹಾರ್ತು. ಏಯ್, ಕಾಡಿನ ಪ್ರಾಣಿಗಳೆಲ್ಲ ನಿನ್ನ ಸ್ನೇಹಿತರು, ನಿನ್ನ ಸ್ನೇಹಿತರಿಗೆ ನೀನು ಮೋಸ ಮಾಡುವೆಯಾ, ದ್ರೋಹಿ ಅಂತ ಹೇಳಿ ನರಿನ ಸಿಂಹ ಒಂದೇ ಏಟಿಗೆ ಕೊಂದು ಹಾಕಿತು. ಮೋಸ ವಂಚನೆ ಮಾಡಕ್ ಹೋದ ನರಿ ತನ್ನ ಪ್ರಾಣನೇ ಕಳ್ಕೊಂಡ್ಬಿಡ್ತು. ಯಾವತ್ತಿಗೂ ಮೋಸ ವಂಚನೆ ನಮ್ಮನ್ನ ಅಪಾಯಕ್ಕೆ ತಂದು ಒಡ್ಡುತ್ತೆ. ಮೋಸ ವಂಚನೆ ಮಾಡಿದವರಿಗೆ ಯಾವತ್ತಿಗೂ ಒಳ್ಳೆಯ ಅಂತ್ಯ ಅನ್ನೋದು ಇರೋದಿಲ್ಲ. ಆರಂಭದಲ್ಲೇನೋ ಆಹಾ ಚೆನ್ನಾಗಿದೆ ಅಪ್ಪ, ಈ ಮೋಸ ವಂಚನೆ ಮಾಡಿಕೊಂಡು ಆರಾಮಾಗಿರ್ಬೋದು, ಈಸಿಯಾಗಿ ಆರಾಮಾಗಿರ್ಬೋದು ಅಂತ ಅನಿಸುತ್ತೆ. ಆದರೆ ಎಂಡಲ್ಲಿ, ಕೊನೆಯಲ್ಲಿ ಕಪಟ ಮೋಸ ಮಾಡಿದವ್ರಿಗೆ ಅದೇ ತಾನಾಗಿ ತನಗೇ ತಿರುಗಿ ಬೀಳುತ್ತೆ ಅನ್ನೋದಕ್ಕೆ ಈ ಕಪಟ ನರಿಯ ಕಥೆಯೇ ಸಾಕ್ಷಿ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.